Hi friends, welcome back to my YouTube channel. ಇದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಹಾಗಾಗಿ ಪೂಜೆ ಮುಗಿಸಿ ಸ್ವಲ್ಪ ನಮ್ಮ ಮೈದ್ನ ಬರ್ತೀನಿ ಅಂತ ಹೇಳಿದ್ದ, ಅವನಿಗೋಸ್ಕರ ವೆಯ್ಟ್ ಮಾಡಿಕೊಂಡು ನಿಂತ್ಕೊಂಡಿದ್ದೀನಿ. ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಪಾಪುಗೂ ಸತ ರೆಡಿ ಮಾಡ್ಕೊಂಡಿದ್ದೀನಿ. ಪ್ಯಾಂಪರ್ಸ್ ಎಲ್ಲ ಹಾಕ್ಕೊಂಡು ಮಕ್ಕಳು ಕರ್ಕೊಂಡು ಹೋಗ್ಬೇಕಂತ ನಮ್ಮ ಪ್ರಿಪೇರ್ಗಿಂತ ಮಕ್ಕಳು ಪ್ರಿಪೇರೇ ಜಾಸ್ತಿ ಇರುತ್ತೆ. ಇದೊಂದು ಟಾಪ್ ಚೆನ್ನಾಗಿದೆಯಾ ನೋಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫೋರ್ ಹಂಡ್ರೆಡ್ ಕೊಟ್ಟಿದ್ದೀನಿ. ಮತ್ತು ಕ್ವಾಲಿಟಿ ಮತ್ತು ತುಂಬ ಚೆನ್ನಾಗಿದೆ. ಮತ್ತು ಇದು ಬಿಸಿಲಿಗೆ ಮತ್ತು ಲೈಟ್ ವೇಟಿಗೆ ಇದು ಶೈನಿಂಗ್ ಬರುತ್ತೆ ಫ್ರೆಂಡ್ಸ್. ಅದಾದಮೇಲೆ ಅಲ್ಲಿ ಕೆಲಸದ ಹತ್ರ ಹೋಗ್ಬಿಟ್ಟು ಬಂದಾಯಿತು ಫ್ರೆಂಡ್ಸ್. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಮಳೆ ಬೇರೆ ಬರ್ತಾಯಿತ್ತು, ಸ್ವಲ್ಪ ಬೆಡ್ಶೀಟೆಲ್ಲ ಒಣಗಾಕಿದ್ದೆ. ಮತ್ತು ಮಳೆ ಬರ್ತೈತೆ ಅಂತ ಒಳಗಡೆ ಎತ್ಕೊಬಂದಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಷ್ಟು ಕೆಲಸ ಇದೆ ನೋಡಿ. ಇದು ಮಂಗಳವಾರದಿಂದ ಮಂಗಳವಾರ ಮತ್ತು ಸೋಮವಾರದ ಬ್ಲಾಗ್ ಬ್ಲಾಗ್ ಇದು ಎರಡು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ವಾರ ಮಾಡಿರಲಿಲ್ಲ ಮಂಗಳವಾರ, ಹಾಗಾಗಿ ಸಂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಮಕ್ಳು ಹಿಡ್ಕೊಂಡು ಮಾಡ್ತೀವಂದರೆ ಅದು ಆಗೋದೇ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಸಂಜೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಪಾಪು ಮಲ್ಕೊಂಡಿದ್ದ, ಒಂದು ಒಂದು ಎರಡು ಗಂಟೆ ಆಗಿತ್ತು. ಹಾಗಾಗಿ ಇವಾಗಿಂದ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಎರಡು ಅವರ್ ಇವಾಗ ಮಲ್ಕೊತಾನೆ, ಹಾಗಾಗಿ ಅವನು ಎದ್ದೇಳೋಷ್ಟೊತ್ತಿಗೆ ಒಂದು ಅರ್ಧ ಕೆಲಸ ಫಿನಿಷ್ ಮಾಡ್ಕೋಬೇಕಾಗಿತ್ತು. ಇದನ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದು ನಮ್ಮಮ್ಮ ಹೊಲ್ಸ್ಕೊಟ್ಟಿದ್ದು ನಮ್ಮ ಬಾಣ್ತನದಲ್ಲಿ ಊರಲ್ಲಿ. ಬೆಂಗಳೂರಲ್ಲೆಲ್ಲ ಇದು ಸಿಗಲ್ಲ, ಊರು ಸೈಡಲ್ಲಿ ಸಿಗುತ್ತೆ, ಹೊಲಿಯಕ್ಕೆ ಬರ್ತಾರೆ. ಅವ್ರ ಹತ್ರ ಒಂದು ಸ್ವಲ್ಪ ಸ್ಯಾರಿಗಳೆಲ್ಲ ಕೊಟ್ಟರೆ ವೇಸ್ಟು ಇರುತ್ತಲ್ಲ, ನಾವು ಯೂಸ್ ಮಾಡಲಿ ಸ್ಯಾರಿಗಳೆಲ್ಲ ಕೊಟ್ಬಿಟ್ಟು ಒಂದು ಎರಡು ಮೂರು ಹೊಲಿಸ್ಕೊಂಡಿದ್ದೆ ಫ್ರೆಂಡ್ಸ್ ಈ ಥರ. ಇದು ಇವಾಗ ಚೆನ್ನಾಗಿ ಯೂಸ್ ಆಗುತ್ತೆ ಮಳೆಗಾಲದಲ್ಲೆಲ್ಲ. ಇವಾಗ ಚಾಪೆಗಿಂತ ಚೆನ್ನಾಗೇ ಬೆಚ್ಚಗಿರುತ್ತೆ ಫ್ರೆಂಡ್ಸ್ ಇದು. ಒಬ್ರೊಬ್ಬರು ಹೊಚ್ಕೊಳಕ್ಕೆ ಯೂಸ್ ಮಾಡ್ತಾರೆ, ನಾವೇನು ಹೊಚ್ಕೊಳಕ್ಕೆ ಯೂಸ್ ಮಾಡಲ್ಲ. ಅದಾದಮೇಲೆ ಫ್ರಿಜ್ ಕ್ಲೀನ್ ಮಾ ಇವತ್ತು ಕರೆಂಟ್ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅಲ್ಲಲ್ಲೇ ಕ್ಯಾರೆಟು ಮತ್ತು ಚಕ್ಕೆ ಇದೆಲ್ಲ ಅಲ್ಲಲ್ಲೇ ಆಗಿಬಿಟ್ಟಿದೆ. ಎಮರ್ಜೆನ್ಸಿಗೆ ಏನಾದ್ರು ತಗೊಂಡ್ರೆ ಮತ್ತೆ ಫ್ರಿಜ್ಜಲ್ಲಿ ಹಂಗೆ ಎಸ್ಬಿಟ್ಟಿರ್ತೀನಿ. ಒಂದೇ ಸಮ ಆಟ ಮಾಡಬೇಕಾದ್ರೆ ಮಕ್ಕಳು ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಹಾಗಾಗಿ ಎಲ್ಲ ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ರೆಡಿ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಕರೆಂಟ್ ಇಲ್ದಿದ್ದಕ್ಕೆ ಫ್ರಿಜ್ಜಲ್ಲೆಲ್ಲ ಐಸ್ ಥರ ಆಗಿಬಿಟ್ಟು ನೀರೆಲ್ಲ ಇಳೀತಾ ಇತ್ತು. ಮತ್ತು ನೋಡಿ ಇದೊಂದು ಸಾರಿ ಫ್ರೆಂಡ್ಸ್, ವಾಯ್ಸಲ್ಲಿ ಒಂಥರ ಕಿರಿ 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 ಅಂತ ಕೇಳಿಸ್ತಾ ಇದೆ ನನಗೇನೆ. ಅದಾದಮೇಲೆ ಇದು ಒಂದು ಕೆ ಜಿ ಚಕ್ಕೆ ತರಿಸಿದ್ದೆ ಫ್ರೆಂಡ್ಸ್. ಇದು ಫ್ರೆಶ್ ಅಂದರೆ ಫ್ರೆಶ್ಶು. ಒಂದು ಸ್ವಲ್ಪ ಚಕ್ಕೆ ಹಾಕಿದ್ರು ಜಾಸ್ತಿ ಘಾಟ್ ಥರ ಇರುತ್ತೆ. ಅಮ್ಮಂಗೆ ಸ್ವಲ್ಪ ಕೊಟ್ಟು ಕಳಿಸಿ, ಇನ್ನೊಂದು ಸ್ವಲ್ಪ ನಾನು ಇಟ್ಕೊಂಡಿದ್ದೆ. ಇದನ್ನು ಸ್ವಲ್ಪ ತೋರಿಸ್ತೀನಿ ಏನಕ್ಕೆ ತರಿಸಿದ್ದೀನಿ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ. ಸ್ವಲ್ಪ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಬೇಕು, ಹಾಗಾಗಿ ತರಿಸಿಟ್ಕೊಂಡಿದ್ದೀನಿ. ಇದನ್ನು ಪುಡಿ ಮಾಡಿದ್ರೆ ಆಯಿತು ಅಂತ. ಅದಾದಮೇಲೆ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಒರೆಸಿಟ್ಕೊತಾ ಇದ್ದೀನಿ. ಫುಲ್ಲು ಈಗ ಎಮರ್ಜೆನ್ಸಿ ತಕ್ಕೊಳ್ಳೋದು ಎಲ್ಲ ಅಲ್ಲೆಲ್ಲ ಅಲ್ಲೆಲ್ಲ ಇಡೋದು ಹಂಗಾಗಿತ್ತು ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಬಟರು ಪನ್ನೀರು ಇದೆಲ್ಲ ಇತ್ತು. ಅದು ಫುಲ್ಲು ಇವತ್ತು ಕರೆಂಟ್ ಇಲ್ದಿದ್ಕೋದಕ್ಕೂ ಎಲ್ಲ ನೀರು ಥರ ಕರಗೇ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಅದನ್ನೆಲ್ಲ ತೆಗ್ದು ಬಟರ್ ಚೆನ್ನಾಗಿತ್ತು, ಹಂಗಾಗಿ ಎತ್ತಿಟ್ಕೊಂಡೆ. ಇಲ್ಲಿ ಪನ್ನೀರೆಲ್ಲ ವೇಸ್ಟ್ ಆಗಿತ್ತು, ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ ಬಿಸಾಕೋಣ ಅಂತ ಅಂದ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬಾದಾಮ್ ಪೌಡ್ರು ಸತ ಅದೇ ಥರ ಅಂತ ಅನಿಸ್ತಾ ಇತ್ತು, ಯಾಕೋ ಒಂಥರ ವಾಸನೆ ಥರ ಅನಿಸ್ತಾ ಇತ್ತು.
ಹಾಗಾಗಿ ಎಲ್ಲ ಬಿಸಾಕ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ವೇಸ್ಟು. ಇದು ಚೀಸು ಫ್ರೆಂಡ್ಸ್, ಹಂಗಾಗಿ ಜಾಸ್ತಿ ಯೂಸ್ ಮಾಡೋಕ್ಕಾಗಲ್ಲ. ಏನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಯೂಸ್ ಮಾಡಿ, ಎಮರ್ಜೆನ್ಸಿ ಅಂದರೆ ಇದು ಪಿಜ್ಜಾ ಮತ್ತು ಈ ಥರ ಏನಾದರೂ ಕಾರ್ನ್ ಐಟಮ್ಸ್ ಮಾಡಿದ್ರೆ ಮಾತ್ರ ಯೂಸ್ ಮಾಡೋಕ್ಕಾಗೋದು. ಅದು ಬಿಟ್ಟರೆ ಬೇರೆ ಯಾವುದಕ್ಕೂ ಚೀಸ್ ಯೂಸ್ ಮಾಡೋಕ್ಕಾಗಲ್ಲ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ ಅಂತ ಅದನ್ನೆಲ್ಲ ಎತ್ತಿ ನೀಟಾಗಿ ಫ್ರಿಜ್ಜೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಿಮಗೂ ವೀಡಿಯೋ ನೋಡೋಕೆ ಬೋರ್ ಆಗುತ್ತೆ ಅಂತ ಬೇಗ ಬೇಗ ಫಾಸ್ಟ್ ಮೂವಿಂಗಲ್ಲಿ ಕೊಟ್ಟು ವೀಡಿಯೋ ಓಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರಿಜ್ಜೆಲ್ಲ ಕ್ಲೀನ್ ಆಯಿತು. ಕರೆಂಟ್ ಬರೋಷ್ಟೊತ್ತಿಗೆ ಮತ್ತು ಅದನ್ನು ಅದ್ರ ಟ್ರೇ ಎಲ್ಲ ತೊಗೊಂಡೋಗಿ ವಾಶ್ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಬಾಕ್ಸಿಗೆ ಹಾಕೋ ಐಟಮ್ಸ್ ಅಂತ ಅದರಲ್ಲೇ ಇದೆ, ಆಮೇಲೆ ಬಾಕ್ಸಿಗೆ ಹಾಕಿದ್ರೆ ಆಯಿತು ಅಂತ ಫಸ್ಟ್ ಕೆಲಸ ಮುಗಿಸಿ ನೆಲ ಎಲ್ಲ ಒರೆಸಿ ಪೂಜೆ ಮಾಡೋದೆಲ್ಲ ಇತ್ತು, ಪಾತ್ರೆಗಳೆಲ್ಲ ತೊಳ್ಕೊಂಡು ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತು ಜಾಸ್ತಿ ಜನ ಬಿಟ್ಟರೂ ಸ್ಮೆಲ್ ಥರ ಅನಿಸ್ಬಿಡುತ್ತೆ ಫ್ರಿಜ್ಜಲ್ಲಿ. ಹಂಗಾಗಿ ಅವತ್ತಿಂದ ಏನು ಬೇಕು ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಇನ್ನೆಲ್ಲ ಬಿಸಾಕ್ಬಿಡೋಣ ಅಂತ ಎಲ್ಲ ಬಿಸಾಕ್ತೆ ಚೀಸು ಇದೆಲ್ಲ. ಅದಾದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಫ್ರಿಜ್ ಕೆಲಸ ಎಲ್ಲ ಮುಗಿಸಿ ಬಂದೆ. ಪಾತ್ರೆ ಎಲ್ಲ ಇತ್ತು ಫ್ರೆಂಡ್ಸ್, ಪಾತ್ರೆ ಎಲ್ಲ ವಾಶ್ ಮಾಡಿ ಮತ್ತು ಗ್ಯಾಸ್ ಹತ್ರ ಮತ್ತು ಗ್ಯಾಸ್ ಹಿಂದೆಗಡೆ ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಕೊತೀನಿ. ತುಂಬ ಜಿಡ್ಡಾದ್ರೂ ನೋಡೋಕ್ಕೆಲ್ಲ ಚೆನ್ನಾಗಿ ಕಾಣಿಸಲ್ಲ, ಜಿಡ್ಡಾಗೋ ತನಕ ಬಿಡೋದೇ ಇಲ್ಲ ಫ್ರೆಂಡ್ಸ್. ನೀಟಾಗಿ ಆವಾಗಿಂದ ಆವಾಗಲೇ ಒರೆಸ್ಕೊಂಡ್ಬಿಡ್ತೀನಿ. ನೈಟ್ ಆದರೂ ಪರವಾಗಿಲ್ಲ ಅಂತ ಇಷ್ಟು ಕೆಲಸ ಎಲ್ಲ ಮುಗಿಸಿಟ್ಟು ಮಲಗ್ತೀನಿ ಒಂದ್ಸತಿ. ಮತ್ತು ಬೆಳಗ್ಗೆ ವಾರ ಇದ್ದಿದ್ದ ಟೈಮಲ್ಲೆಲ್ಲ ಮತ್ತು ಬೆಳಗ್ಗೆ ಒಂದು ಸತಿ ಒರೆಸ್ಕೊತೀನಿ. ಸಿಂಕು ಮತ್ತು ವಾಶ್ ಬೇಷಿನ್ನು ಅದನ್ನೆಲ್ಲ ಕ್ಲೀನಾಗಿ ಇಟ್ಕೊಳ್ಬೇಕು. ಇಲ್ಲಾಂದರೆ ಸೊಳ್ಳೆ ಈ ಥರ ಒಂಥರ ಬ್ಯಾಡ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದರಲ್ಲೂ ಮಳೆಗಾಲದಲ್ಲಿ ಅತಿಯಾಗಿ ಸ್ಮೆಲ್ ಸ್ಟಾರ್ಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ನೀಟಾಗಿ ಒಂದು ಸತಿ ಒರೆಸಿಟ್ಕೊಂಡ್ಬಿಟ್ರೆ ಮುಗೀತು. ಈ ಕಡೆ ಅದನ್ನೆಲ್ಲ ಎತ್ತಿಟ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಖುಷಿ ಮಲ್ಕೊಂಡಾಗೆ ಇಷ್ಟಕ್ಕೊಂದು ಕೆಲಸ ಮಾಡಬೇಕು. ಅದು ಸೆಂಟ್ರಲ್ ಸೆಂಟ್ರಲ್ ಎದಂತ ಇರ್ತಾನೆ. ಹೋಗಿ ಒಂದು ಸ್ವಲ್ಪ ಹೊತ್ತು ಮಲಗಿಸಿ ಮಲಗಿಸಿ ಬಂದರೆ ಸ್ವಲ್ಪ ಜಾಸ್ತಿ ಅವ್ರು ಮಲ್ಕೊತಾನೆ ಫ್ರೆಂಡ್ಸ್. ಅವನು ಇವಾಗ ಎದ್ದಿದ್ದಾನೆ ಅಂತ ಎತ್ಕೊಬಿಟ್ರೆ ಮತ್ತೆ ಮಲ್ಗೋಕೆ ಹೋಗಲ್ಲ. ಒಂದು ಒಂದು ಎರಡು ಮೂರು ನಿಮಿಷ ಅವ್ನ ಪಕ್ಕನೇ ಕೂತಿದ್ರೆ ಮತ್ತೆ ಮಲ್ಕೊಂಬಿಡ್ತಾನೆ. ಮತ್ತು ಇವಾಗೆಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಇಷ್ಟು ಕನ್ಫರ್ಸಲ್ಲಿ ಎಷ್ಟು ನೀಟಾಗಿ ಇವಾಗ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಈ ವೇಸ್ಟೇಜೆಲ್ಲ ಹೊರಗಡೆ ಆಚೆ ಎತ್ತಿಟ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಬೇಕು. ಇವಾಗ ಇವಾಗ ಅಡುಗೆ ಮನೆ ಫುಲ್ಲು ಕ್ಲೀನ್ ಆಯಿತು ಫ್ರೆಂಡ್ಸ್.
One hour later.
ಅದಾದಮೇಲೆ ಬಿಸಿಬೇಳೆಭಾತು ಮಾಡ್ಕೊಂಡಿದ್ದೆ. ನೈಟ್ ಊಟಕ್ಕೆ ಬಿಸಿಬೇಳೆಭಾತು ಮಾಡಿದ್ದೀನಿ. ಡಿಪ್ಪೋ ಅಕ್ಕಿ ಇದ್ದರೆ ಪೊಂಗಲ್ಲು, ಬಿಸಿಬೇಳೆಭಾತು, ಚಿತ್ರಾನ್ನ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಡಿಪ್ಪೋ ಅಕ್ಕಿ ಯೂಸ್ ಮಾಡಿಬಿಟ್ಟು ಇವಾಗ ಬಿಸಿಬೇಳೆಭಾತು ಮಾಡಿದ್ದೆ. ತುಂಬ ಟೇಸ್ಟಿಯಾಗಿ ಸೂಪರಾಗಿ ಬಂದಿತ್ತು. ವೀಡಿಯೋನ ಶೇರ್ ಮಾಡೋಣ ಅಂತ ವೀಡಿಯೋ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಅದು ಎಲ್ಲೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಬಟ್ ನಾನು ವೀಡಿಯೋ ಹಾಕ್ತಾಯಿದ್ದೆ ಅಂತ ಟ್ರೈಪೋಡಲ್ಲಿ ಹಾಕಿಟ್ಟಿದ್ದೆ, ಅದು ವೀಡಿಯೋನೇ ಆಗಿರಲಿಲ್ಲ. ಸಖತ್ತಾಗಿ ಟೇಸ್ಟ್ ಇತ್ತು ಫ್ರೆಂಡ್ಸ್. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ.
अगले हफ्ते मिलते हैं।
Bye friends.
Okay, चलो, thank you, love love.